ಎರಡು ತಿಂಗಳು ಗೆಲ್ಲೋದು.
ಆಮೇಲೆ ನಾನೇನೋ ಸ್ವಲ್ಪ
ಇಲ್ಲ ಇಲ್ಲ, ಅವರದೇ ವಾಕ್ಯದಲ್ಲಿ ಉತ್ತರಿಸ್ತಾ ಇದ್ದಾರೆ. ಹೇಳಿ ಸರ್ ಪ್ಲೀಸ್, ಭಾವುಕರಾಗ್ಬೇಡಿ ನೀವು ದಯವಿಟ್ಟು ಪ್ಲೀಸ್.
ಇಲ್ಲಿ ಹಿಂಗೆ ತೆಗೆದು ಹಿಂಗೇನೋ ಭಾವುಕರೆಲ್ಲ ಹಿಂಗೆ ತೆಗೆದು ಮಧ್ಯದಲ್ಲಿ ಕಟ್ ಮಾಡಿಬಿಟ್ರೆ ಎಲ್ಲಿಂದ ಹೇಳೋಣ?
ಅಯ್ಯೋ, ಎಷ್ಟ್ ಸತಿ ಕಟ್ ಮಾಡಿಲ್ಲ ನೀವು.
ನಾನೇನೋ ಒಂದು ಫ್ಲೋನಲ್ಲಿ
ತೆಗ್ದು ಮಧ್ಯದಲ್ಲಿ ಕಟ್ ಮಾಡಿದ್ರೆ ಅಂತ
ಏನಾಗುತ್ತೆ ಈಗ ಅದೇನೇ ಈಗ ಮೌತ್ ಟಾಕಲ್ಲಿ ಸಿನಿಮಾಗಳು ಗೆಲ್ತು ಅಂತಾರಲ್ಲ, ರಿವ್ಯೂಸಿಂದ ಗೆದ್ದಿರೋದಲ್ಲ ಅದು.
ಅಲ್ಲ. ಹೌದು.
ನಾನು ಸಿನಿಮಾ ನೋಡ್ತೀನಿ, ನಂಗೆ ಇಷ್ಟ ಆಗುತ್ತೆ, ನನ್ನ ಫ್ರೆಂಡ್ಸ್ನ ಕರ್ಕೊಂಡು ಹೋಗ್ತೀನಿ, ಫ್ಯಾಮಿಲಿಗಳನ್ನ ಕರ್ಕೊಂಡು
ಹ್ಮ್
ಹೌದು ಹೌದು,
ಹೋಗ್ತೀನಿ.
ಹ್ಮ್
ಹಂಗಾಗಿ ಆಮೇಲೆ ಸಾಧ್ಯ ಆದರೆ ನಾನು ಹೇಳೋದಷ್ಟೆ, ನಿಮ್ಗೆ ಇಷ್ಟ ಆಗಲಿಲ್ವೋ ಸುಮ್ಮನಿರಿ, ಸಾಧ್ಯ ಆದರೆ
ಹ್ಮ್
ಅಷ್ಟೆ.
ಪಾಸಿಟಿವ್ ಹೇಳ್ರಿ,
ಹೌದು,
ಅದೇ ಸೂಪರ್.
Spread positivity.
ಹಾಂ negative ಹೇಳ್ಬಾರ್ದು.
ಹ್ಮ್ ಹೌದು
ಏನಕ್ಕೆ ಅಂದರೆ ಪರ್ಫೆಕ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ,
ತುಂಬ ಶ್ರಮ ಇರುತ್ತೆ ಒಂದು ಸಿನಿಮಾದಲ್ಲಿ.
ಹೌದೌದು.
ಯಾರು ಮಾಡೋಕ್ಕಾಗುತ್ತೆ ಪರ್ಫೆಕ್ಟಾಗಿ?
ಹ್ಮ್
ಆಮೇಲೆ ಕೆಟ್ಟ ಸಿನಿಮಾನ ಒಬ್ಬರೂ ಮಾಡಲ್ಲ.
ಹ್ಮ್
ಇದು ಕೆಟ್ಟ ಸಿನಿಮಾ, ಇದು ಸೋಲುತ್ತೆ ಅಂದರೆ ಯಾಕೆ ಸುಮ್ಮ ಸುಮ್ಮನೆ ಬಂದು ದುಡ್ಡು ಕಳ್ಕೊಳ್ಳೋಕ್ಕೆ ಅವ್ರಿಗೆ ಹುಚ್ಚಿಡ್ದಿರುತ್ತಾ?
ಹ್ಮ್ ಹೌದೌದು.
ಇಲ್ಲ, ಎಲ್ಲರೂ ಒಂದೊಂದು ಅವ್ರವ್ರ ಕಲ್ಪನೆಗಳಲ್ಲಿ ಆಮೇಲೆ ಪ್ರತಿಯೊಬ್ಬರದ್ದು ಕಷ್ಟಪಟ್ಟೆ.
ಹ್ಮ್
ಈಗ ಯಾರೇ ದುಡಿದ್ರೂ ಒಂದು ರೂಪಾಯಿ ದುಡಿಯೋಕ್ಕೂ ಕಷ್ಟಪಟ್ಟು ಬೆವ್ರು ಸುರಿಸೇ ದುಡಿಬೇಕು.
ಹೌದೌದು.
ಸೊ ಅಂಥದ್ದು ಒಂದು ಸಿನಿಮಾ ಗೆದ್ದರೆ ಲಕ್ಷಾಂತರ ಜನಕ್ಕೆ ಊಟ ಸಿಗುತ್ತೆ.
ಹೌದು ಸರ್.
ಒಂದು ಸಿನಿಮಾ ಸೋತ್ರೆ ತುಂಬ ಕುಟುಂಬಗಳಿಗೆ, ಈಗ ಒಂದು ಸಿನಿಮಾಗೆ ಈಗ ಈಗ ಉಪಾಧ್ಯಕ್ಷ ನಮ್ಮ ಸಿನಿಮಾ ಹಿಟ್ಟಾಯಿತು ಅಂದ್ಕೊಳ್ರಿ, ನಮ್ಮ ಪ್ರೊಡ್ಯೂಸರ್ ಇನ್ನೊಂದು ಸಿನಿಮಾ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಒಂದು ಇನ್ನೊಂದಷ್ಟು ಕುಟುಂಬಗಳಿಗೆ ಕೆಲಸ ಸಿಗುತ್ತೆ.
ಬದುಕತ್ತೆ, ಬದುಕೋದಕ್ಕೆ ದಾರಿ ಆಗುತ್ತೆ.
ಹ್ಮ್
ಸೊ ಹಂಗಾಗಿ ಒಂದು ಸಿನಿಮಾ ಎಷ್ಟೋ ಜನರ ಕನಸಾಗಿರುತ್ತೆ. ಬರೀ ಬರೀ ಆರ್ಟಿಸ್ಟ್ಗಳದ್ದು, ಪ್ರೊಡ್ಯೂಸರ್, ಡೈರೆಕ್ಟರ್ದು ಅದಲ್ಲ, ತೆರೆ ಹಿಂದೆ ಇದು ಎಲ್ಲೆಲ್ಲಿಂದನೋ ತನಕನೋ ಚೈನ್ ಲಿಂಕ್ ಇದು.
ಹ್ಮ್
ಹೌದು
ಹ್ಮ್
ಸೊ ಹಂಗಾಗಿ ಆದರೆ ಪಾಸಿಟಿವ್ ಹೇಳ್ರಿ, ಇಷ್ಟ ಆಗಿಲ್ವಾ ಓಕೆನಪ್ಪ, ನನಗಿಷ್ಟ ಆಗಿಲ್ಲ, ನೀವು ನೋಡಂಗೆ ನೋಡ್ರಿ, ಅದು ಬಿಟ್ಬಿಟ್ಟು ಡೀಟೇಲ್ ಎಲ್ಲ ಹೇಳ್ಬಾರ್ದು.
ಹ್ಮ್ ಹೇಳ್ ಹೌದೌದು ಸರ್.
ಸೊ ಹಾಗಾಗಿ ಆಮೇಲೆ ಯಾರು ಏನೇ ಹೇಳಿದ್ರು ಕಂಟೆಂಟ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟು ಜನ ಥಿಯೇಟ್ರಿಗೆ ಬಂದು ನೋಡ್ತಾರೆ.
ಜನ ಹ್ಮ್
ನಮಗೆ ಬೆ ತುಂಬ ಎಕ್ಸಾಂಪಲ್ಗಳಿದ್ದಾವೆ.
ಹ್ಮ್
ನಮ್ಮ ಲವ್ ಮಾಕ್ಡೈಲ ತೊಗೊಂಡ್ರೆ
ಹೌದು
ಹೌದೌದು.
ಒಂದೇ ಒಂದು ಥಿಯೇಟ್ರಲ್ಲಿ ಇದ್ದಿದ್ದದು,
ಹ್ಮ್
ಹೌದು
ಸಿಂಗಲ್ ಥಿಯೇಟ್ರಲ್ಲಿ.
ಹ್ಮ್
ಆ ಥಿಯೇಟ್ರಿಗೆ ಬಂದು ಇಷ್ಟ ಆಯಿತು, ಜನ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನೋಡಿದ್ರೆ ಫುಲ್ ಕರ್ನಾಟಕ ತುಂಬ ಎಲ್ಲ ಥಿಯೇಟ್ರುಗಳು ಕೊಟ್ಟರು, ಕಿತ್ಕೊಂಡು ಹೋಯ್ತು, ದೊಡ್ಡ ಬಿಸ್ನೆಸ್ ಮಾಡ್ತು.
ಹ್ಮ್ ಹೌದೌದು.
ಸೊ ಹಂಗಾಗಿ ಚೆನ್ನಾಗಿರೋ ಸಿನಿಮಾನ ಎಸ್ಪೆಷಲಿ ನಮ್ಮ ಕನ್ನಡದ ಜನ ಕೈ ಬಿಟ್ಟರೆ ಇತಿಹಾಸನೇ ಇಲ್ಲ.
ಹ್ಮ್ ಹ್ಮ್ ಹೌದು ಸರ್.
ಹಂಗೆ ನೋಡೋಕ್ಕೋದ್ರೆ ಅಲ್ವಣ್ಣ, ನಾವು ನಂಗೆ ಗೊತ್ತಿರಂಗೆ ನಾನು ಒಂಚೂರು ಚಿಕ್ಕವನು, ಇವ್ರು ತುಂಬ ವರ್ಷದಿಂದ ಇದ್ದಾರೆ,
ಹೌದು ಹೌದು ಹೌದು
ಹ್ಮ್
ಅವಾಗಿಂದನೂ ನೋಡೋಕ್ಕೋದ್ರೆ ಇಲ್ಲ ಅನ್ಕೋತೀನಿ.
ಹೌದೌದು.
ಹ್ಮ್ ಎಸ್ ಸರ್, ನಿಮ್ಗೆ ಉಪಾಧ್ಯಕ್ಷ ಅಂತ ಬಂದಾಗ ಏನೇನು ಒಳ್ಳೊಳ್ಳೆ ಮೆಮೊರಿಗಳಿದಾವೆ? ಶೂಟಿಂಗ್ ಸೆಟ್ ಆಗಿರ್ಬೋದು ಅಥವಾ ಇವ್ರ ಜೊತೆ ಕಳೆದಂತ ಸಮಯ ಆಗಿರ್ಬೋದು, ಓವರ್ ಆಲ್ ಆಗಿ ಏನಾದ್ರು ನೆನ್ಪಿಟ್ಕೊಂಡು ಎಲ್ಲೂ ಹೇಳದಂತ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ಅಯ್ಯೋ, ನನ್ನ ನನ್ನ ಜೊತೆ ಕಳೆದ ಮೆಮೊರಿ ಅಂತೂ ಏ ನನಗೆ
ಎಲ್ಲೂ ಹೇಳ್ದಂತ ವಿಚಾರನ ನಿನ್ನೆಯಿಂದ ಹೇಳ್ತಾನೆ.
ಎಲ್ಲಾರು ಹೇಳ್ಬೇಡಿ ಅಂತ ಏನಾದ್ರು ಹೈಡ್ ಮಾಡಿದ್ರೆ.
ಇಂಥ ಇಂಥ ಹೀರೋಯಿನ್ನು ಸಿಗಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ನಾನು.
ಹ್ಮ್
Thank you.
ಆ
ಅಂದರೆ ಕ್ಯಾಮ್ರಾ ಮುಂದೆ ಅಲ್ಲ, ಕ್ಯಾಮ್ರಾ ಹಿಂದೆ. ಕ್ಯಾಮ್ರಾ ಮುಂದೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಯಾವ ಥರದ್ದು ಕ್ಯಾರೆಕ್ಟರ್ ಬೇಕೋ ಹೆಂಗೆ ಹುಡುಕ್ತಿದ್ವೋ ಅದಕ್ಕೆ ಪರ್ಫೆಕ್ಟು.
ಹಾ ಉಪದ್ರ ತೊಂದ್ರೆ ಇಲ್ಲ. ಹಾ ಹಾ
ಬಟ್ ಆಫ್ ಸ್ಕ್ರೀನ್ ಇದೆಯಲ್ಲ,
ಮಾತಾಡ್ತಾನೆ ಇರ್ಲಿಲ್ಲ,
ಹೌದಾ?
ಪುಣ್ಯ ಮಾಡಿದ್ದೆ ಇಂಥ
ಓ,
ಇಷ್ಟ್ ಮಾತಾಡ್ತಿರ್ಲಿಲ್ಲ, ಇವಾಗ ಮಾತಾಡ್ತಿರೋದಾ?
ಹೀರೋಯಿನ್ ಸಿಗಕ್ಕೆ. ಏ ಇಷ್ಟಲ್ಲಮ್ಮ, ಗುಡ್ ಮಾರ್ನಿಂಗು ಹೇಳ್ತಿರ್ಲಿಲ್ಲ.
ಮಾತೇ ಇಲ್ಲ, ಝೀರೋ ಮಾತು.
ನಾವೇ ಹೋಗಿ,
ಯಾಕೆ ಭಯನಾ ಅಥವಾ ಯಾಕೆ ಭಯ?
ಯಾವ ಭಯನೂ ಇಲ್ಲ,
ಸ್ಕ್ರೀನ್ ಮುಂದೆ ಭಯ ಇಲ್ಲ.
ಹಾ
ವಿಶ್ವ ಇಲ್ಲ ಯಾರು ಸಿ ಅಫ್ಕೋರ್ಸು.
ಭಯ ಅಲ್ಲ. ಇವ್ರು ಹಿಂಗೆ ಹಿಂಗೆ ಬಂದರು, ನಾವೆಲ್ಲ ಹಿಂಗಿದ್ವಿ,
ಹ್ಮ್ ಹ್ಮ್
ಹೌದು.
ಇವ್ರು ಏನು ನಾನು ಹಿಂಗೆ ಅನ್ನೋದು ಅಂತ ಇವರು.
ಹ್ಮ್
ಈ ಈ ಅದ್ ಈ ಅದ್ಯಾ
ಅಪ್ಪಾ ಹೇಳಿಪಾ.
ಎಲ್ಲಾ ಕಡೆ ಇದನ್ನ ಹೇಳಿ ಹೇಳಿ ನನ್ನನ್ನ
ಈಗ ನಾನು ನಾನು ಆಯ್ತಾ, ನಾನು ಮಲೈಕಾ,
ಇಲ್ಲ, ಅದು ನಮಗೂ
ಹಾ ಹ್ಮ್ Good morning
ನೀವು chikkanna. ಗುಡ್ ಮಾರ್ನಿಂಗ್ ಮೇಡಮ್ ಹೇಳ್ರಿ
is so
madam.
First day ಆಯ್ತಾ ಹೇಳಿ.
ಹಾ ಗುಡ್ ಮಾರ್ನಿಂಗ್ ಮೇಡಮ್, ಹೇಗಿದ್ದೀರಾ? ತಿಂಡಿ ಆಯ್ತಾ?
ನಾನು ಇಷ್ಟೆಲ್ಲ ಜೋಶಲ್ಲೆಲ್ಲ ನಾನು ಕ್ಯಾರೆಕ್ಟರ್ ಮಾಡಕ್ ಹೋದ್ರೆ ಹೇಳ್ತಿದ್ದೆ ಹಾಯ್ ಹಾಯ್ ಗುಡ್ ಮಾರ್ನಿಂಗ್ ಅದು ಇದು ಅಂತ.
ಹಾ ಹಾ
ಹೀರೋ ಅಲ್ವಾ full hi madam good morning ಇಲ್ಲಿ
ಸ್ವಲ್ಪ
Hi madam, hi madam, good morning madam.
ಹಾಂ good morning ಅದು ಹೋಗ್ಬಿಟ್ಟು ನಾನೇ ನಾನು ಏನು ಮಾಡ್ದೆ ಗುರು,
ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇದಾರೆ ಅಷ್ಟಿಲ್ಲ.
ನಾನು ನಾನು ಗುಡ್ ಮಾರ್ನಿಂಗ್ ಅಲ್ವಾ ಹೇಳಿದ್ದು, ಇವಮ್ಮ ಹಿಂಗೆ ಮಗ ತಿರ್ಗ್ಸ್ಕೊಂಡು ಹೋಗ್ಬಿಡ್ತಲ್ಲ.
ಹಾ
ಈಗ ಸೀನಿಯರ್ಸ್ ಇದ್ರೆ ಸ್ವಲ್ಪ ಸ್ಮೈಲ್ ಆದ್ರೂ ಮಾಡೋದಿರ್ತದೆ.
ಹಾ ಹಾ ಏನಿಲ್ಲ.
ಎಂಥ ಆರ್ಟಿಸ್ಟ್ ಆದ್ರೂ ಹೊಸಬರು ಬಂದ್ರೆ ನಥಿಂಗ್, ನೋ ನೋಡೋದೇ ಇಲ್ಲ.
ನೀವು ನೀವು ಅಬ್ಸರ್ವ್ ಮಾಡಿಲ್ವಾ?
ಓ ನೋಡಿ ಇವ್ರು.
ಓ, ಅಬ್ಸರ್ವ್
ಹಾ
ಪಾಪ ಧರ್ಮಣ್ಣ ಸರ್ ಇಲ್ಲ ಇಲ್ಲಿ,
ಮಾಡಿ, ನಾವೆಲ್ಲ ಅಬ್ಸರ್ವ್ ಅಬ್ಸರ್ವ್ ಮಾಡಿದ್ದೀವಿ.
ಹಾ ಹೇಗಿರ್ತಿದ್ರು ಸರ್?
ಛೇ, ಅವ್ರನ್ನ ಸಪೋರ್ಟ್ ಆದ್ರೂ ಮಾಡ್ತಿದ್ರು.
ಆ
ಯಾಕಂಗೆ? ಅಂದ್ರೆ ಭಯ ನಿಮ್ ಕಾಣ್ ಕಾಣಿಸ್ಲಿಲ್ವಾ ಅವ್ರಿಗೆ? ಭಯ ಆಗಿ ಆತರ?
ನಾವು ನಾವು ಸಹಜವಾಗಿ ಅನ್ಕೊಂಡಿದ್ದು ಸೊಕ್ಕು ಅಂತ. ಆದರೆ ಆಮೇಲೆ ಆ ಹುಡುಗಿನೂ ಆಮೇಲೆ ನಿನ್ನೆ ನಿನ್ನೆಯಿಂದ ಗೊತ್ತಾಗಿದೆ.
ಹಾ ಹಾ ಆಟಿಟ್ಯೂಡ್.
ಯಾಕೆಂದ್ರೆ ನಾನು ಪಾಪ ಒಂದು ಮೂರು ದಿನ ವರ್ಕ್ ಮಾಡಿದೆ, ಆಮೇಲೆ ನನಗೆಲ್ಲೂ ನನ್ನ ಕಾಂಬಿನೇಷನಲ್ಲಿ ಇರಲಿಲ್ಲ.
ಹಾ ಹಾ ಹಾ
ಸೊ ಯಾವುದು ನೇರವಾದ ಡೈಲಾಗು ಇಲ್ಲ.
ಹ್ಮ್
ಇದ್ದ ಸೀನಲ್ಲಿ ಒಟ್ಟಿಗೆ ಒಂದು ಗುಂಪಲ್ಲಿ ನಾವು ಇದ್ವಿ ಸೀನಲ್ಲಿ.
ಹಾ ಹಾ
ಸೊ ಅಟ್ಲೀಸ್ಟು ನಾನು ಯಾರು ಅಂತ ಗೊತ್ತಿರುತ್ತೆ, ಒಂದು ವಿಶ್ ಮಾಡೋಣ, ಒಂದು ಸ್ಮೈಲ್ ಮಾಡೋಣ, ಅವೆಲ್ಲ ಏನಿಲ್ಲ.
ಹಾ ಇನ್ನೊಬ್ರು ಸಿಕ್ಕರು. ಹಾ
chikkanna ಹೇಳಿದ ಮಾತು ನಿಜಾನೇ.
ಹಾ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.